ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಧರ್ಮಶಾಸ್ತ್ರ, ಭಾಷೆ, ಪುರಾಣಗಳು, ಇತಿಹಾಸದ ಬಗ್ಗೆ ಅಧಿಕಾರಯುತವಾಗಿ ಮಾತನಾಡುತ್ತಿದ್ದ ಜ್ಞಾನಿ. ಅವರು ಎಲ್ಲಿರ್ತಾರೋ ಆ ಜಾಗದ ಘನತೆಯೇ ಹೆಚ್ಚಾಗ್ತಾ ಇತ್ತು ಅಂತಾರೆ ನೋಡಿದವರು. ನನ್ನ ಸಂಪರ್ಕದಲ್ಲಿ ಬಂದವರಲ್ಲಿ ಅಚ್ಚಳಿಯದ ನೆನಪನ್ನ ನನ್ನಲ್ಲಿ ಉಳಿಸಿದವರು ವಿಸಿ ಅಂತಾರೆ ಶಿವರಾಮ ಕಾರಂತರು. ಆಕಾಶವಾಣಿಯಲ್ಲೂ ಸ್ವಲ್ಪ ಕಾಲ ಕೆಲಸ ಮಾಡಿದರು ವಿ ಸೀತಾರಾಮಯ್ಯ. ಕವಿ, ಲೇಖಕ, ಜ್ಞಾನಿ ವಿ ಸಿ ಅವರ ಮಾತು.
ನಾನು ಕಾಲೇಜ್ ಬಿಟ್ಟದ್ದು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ, ಕನ್ನಡದಲ್ಲಿ ಮೊದಲು ಬರೆದದ್ದು ಇಪ್ಪತ್ತ್ಮೂರರಲ್ಲಿ. ಆ ಮುಂಚಿನ ಒಂದೆರಡು ಸಂಗತಿಗಳು ಇಲ್ಲಿನವು. ನಾವು ಹುಡುಗರಾಗಿದ್ದಾಗ ಶಾಲೆಗಳಲ್ಲಿ ಓದುತ್ತಿದ್ದ ರೀಡರ್ಗಳು ತುಂಬಾ ಮುದ್ದಾಗಿರುತ್ತಿದ್ದವು. ಅಲ್ಲಿನ ಹಾಡುಗಳು, ಪದ್ಯಗಳು ಬಹು ಆಕರ್ಷಕವಾದವು. ಅನೇಕರಿಗೆ ಗೊತ್ತಿದೆ, ನೋಡು ಕಾವೇರಿಯ ಎಂಬುದೊಂದು, ಮೂಡಲೊಳಗೆ ಚಂದ್ರನೀಗ ಮೂಡುತಿಹನು ಎಂಬುದೊಂದು, ಸಲಹಿದವಳು ಯಾರು, ಹೀಗೆ ಮಾಡಿದವಳು ಯಾರು, ಹಾಗೆ ಮಾಡಿದವರು ಯಾರು ಎಂದು ಉಪಕಾರವನ್ನು ನೆನೆಸಿಕೊಂಡು ಎನ್ನ ತಾಯಿ ಎಂಬುದು ಒಂದು, ದುಷ್ಟ ವ್ಯಾಘ್ರನ ಕೈಯಲ್ಲಿ ಮುಟ್ಟಿ ಹಿಡಿತರಬಹುದು, ಅಟ್ಟಿಬಹ ಮದಕರಿಯ ಕಟ್ಟಬಹುದು ಎಂಬುದೊಂದು. ಇನ್ನೊಂದು, ಒಂದು ಜಾತಿಗೆ ವಿಷವು ಪುಚ್ಛದೊಳಗಿಹುದು, ಒಂದು ಜಾತಿಗೆ ಮೈಯ ಅಂಗವೆಲ್ಲವೂ ವಿಷವು ಎಂಬುದು. ಇನ್ನೊಂದು, ಬಡವನ್ ಬಲ್ಲಿದನಾಗನೆ ಎಳಗರು ಎತ್ತಾಗದೆ ಎಂಬುದು. ಇಂಥವು ಎಷ್ಟು ನಮ್ಮನ್ನು ಒಲಿಸಿಕೊಂಡು ನೀನಾರಿಗಾದೆಯೋ ಎಲೆ ಮಾನವ ಎಂಬ ಹಸುವಿನ ಸವಾಲು ಈಗಿಗೂ ನನಗೆ ಮೂದಲೆಯಾಗಿದೆ. ಇನ್ನೊಂದು, ಸಾಕಿದ ಗಿಳಿಯನ್ನು ಬೆಕ್ಕುಕೊಂಡು ಹೋಗಿ ಉಂಟಾದ ನಷ್ಟವನ್ನು ಕುರಿತು, ಹರಿಹರಿಯೇ ಬರಿ ಪಂಜರವಾಯಿತಲ್ಲ ಅಕ್ಕ, ನಿನ್ನ ಮಾತ ಕೇಳಿ ಚಿಕ್ಕದೊಂದು ಗಿಳಿಯ ಸಾಕಿ ರೆಕ್ಕೆ ಬಂದ ರಾಮರಾಮನ ಬೆಕ್ಕುಕೊಂಡು ಹೋಯಿತಲ್ಲ, ಹರಿಹರಿಯೇ ಬರಿ ಪಂಜರವಾಯಿತಲ್ಲ. ಅಂಗೈಲಾಡುವ ಗಿಣಿ, ಮುಂಗೈಲು ಓದುವ ಗಿಣಿ, ಕಂಗಳಿಗೆ ಕಾಣದಂತೆ ಮಂಗಮಾಯವಾಯಿತಲ್ಲ, ಹರಿಹರಿಯೇ ಬರಿ ಪಂಜರವಾಯಿತಲ್ಲ ಎನ್ನುತ್ತದೆ. ಎಷ್ಟು ಪ್ರೀತಿ ಇಲ್ಲಿ, ಎಷ್ಟು ನೋವು. ನಮ್ಮ ಕಾಲದ ಹುಡುಗರ ಮನಸ್ಸಿನ ಮೇಲೆ ತುಂಬಾ ಪ್ರಭಾವ ಬೀರಿದ ಪುಸ್ತಕವೆಂದರೆ ಕವಿತೆ ಗೋವಿನ ಕಥೆ. ಇವತ್ತು ಮಕ್ಕಳಿಗೆ ಶೋಕದ ಕಥೆ ಕೂಡದೆಂದು ಅದಕ್ಕೆ ಬೆಲೆ ಇಲ್ಲವಂತೆ. ಆದ್ರೆ ಇಲ್ಲಿನ ಕಥೆ ಯಾವುದು? ವಾತ್ಸಲ್ಯದ್ದು, ಸತ್ಯ ಬೀರದ್ದು. ತಾಯಿ ಹಸು, ಕರು, ಒಂದು ಹುಲಿ, ಸತ್ಯನಿಷ್ಠೆಯಿಂದ ಮೂರೂ ಉದ್ಧಾರವಾಗುತ್ತವೆ ಅಲ್ಲಿ. ಓದು ಮುಂದುವರಿದಂತೆ ನಾವು ಚಾ ವಾಸ್ತವ್ಯನವರ ಭಾಷಾಂತರಿಸಿದ್ದ ಆರ್ಯಕೀರ್ತಿಯನ್ನು ಓದಿದೆವು. ಅದನ್ನು ರಾಜಪುತ್ರ ವೀರರ, ವೀರರಮಣಿಯರ ದೇಶ ಪ್ರೀತಿ, ಸಾಹಸ ಅಸಾಧಾರಣವೆನಿಸಿದವು. ಮಿಂಚಿನ ದೃಶ್ಯಗಳು, ಗುಡುಗಿನ ಮಾತುಗಳು ಅಲ್ಲಿ. ಸಂಗ್ರಾಮಸಿಂಹ, ಪನ್ನೆ, ಪದ್ಮಿನಿ, ಪ್ರತಾಪ್ ಸಿಂಹ, ಎಷ್ಟು ದೊಡ್ಡ ಜನ. ರಾಣಾ ಕುಂಭನು ಯಾವುದೋ ಒಂದು ಪ್ರಕರಣದ ಕೊನೆಯಲ್ಲಿ ಇಂಥದ್ದು ಉಂಟೆ ಉಂಟೆ ಎಂದು ಪ್ರತಿಧ್ವನಿಸುತ್ತದೆ ಎಂದು ಬರೆದಿದೆ. ಈಗಿಗೂ ನೆನಪಿನಲ್ಲಿ ಅದು ಹೊಳಲಿಡುತ್ತಿದೆ. ತನ್ನ ಮಾನವನ್ನು ಕಾಪಾಡಿಕೊಂಡ ಚಿತ್ತೂರಿನ ಪದ್ಮಿನಿ ತನ್ನ ಅರಸನ ಮಗುವನ್ನು ಕಾಪಾಡಲು ತನ್ನ ಮಗುವನ್ನೇ ಬಲಿಕೊಟ್ಟ ವೀರಧಾತ್ರಿ ಪನ್ನೆ.
ಏನೇ ಆಗಲಿ ಅಕ್ಬರನಿಗೆ ಮಣಿಯುವುದಿಲ್ಲ ಎಂದು ಕಾಡು ಮೇಡು ಅಲೆದು ಮಗಳ ಕೈಯಲ್ಲಿದ್ದ ರೊಟ್ಟಿಯ ಚೂರನ್ನು ಕಾಡಬೇಕು ಕಿತ್ತುಕೊಂಡು ಹೋಗಲು ಮಗುವಿನ ಕಣ್ಣೀರು ಕಂಡು ಕಂಗಾಲಾದ ರಾಣಾ ಪ್ರತಾಪ್ ಸಿಂಹನ ಚಿತ್ರ, ಅಕ್ಬರನಿಗೆ ಕಳಿಸಿದ ಸಂಧಾನ ಪತ್ರ, ಅಲ್ಲಿ ಯಾವನೋ ಕವಿ ಪೃಥ್ವಿರಾಜನೆಂಬುವನಿದ್ದು ನಿಜವನ್ನು ಅರಿಯುವ ನೆಪದಲ್ಲಿ ಅವನು ಇವನಿಗೆ ಧೈರ್ಯ ಹೇಳಿದ ಕವನ, ಇವು ಪ್ರತಾಪ್ ಸಿಂಹನ ಉಕ್ಕನ್ನು ಪುನಃ ಸ್ಥಾಪಿಸಿದ್ದು. ಈ ಪ್ರಕರಣ ಅಮೃತ ಸತ್ವ. ಅದೇ ಕಾಲದಲ್ಲಿ ವೆಂಕಟಾಚಾರ್ಯರ ಕಾದಂಬರಿಗಳನ್ನು ನಾವು ಓದಿದೆವು. ಆ ಮೂಲಕ ಕನ್ನಡ ಓದುವ ಚಟ ಹುಟ್ಟಿತು. ಆನಂದಮಠ, ದೇವಿ ಚೌಧರಾಣಿ, ದುರ್ಗೇಶ ನಂದಿನಿ, ಚಂದ್ರಶೇಖರ, ವಿಷವೃಕ್ಷ ದೊಡ್ಡ ಪ್ರಭಾವ ಬೀರಿದವು ನಮ್ಮ ಮೇಲೆ. ಚಿಕ್ಕ ವಯಸ್ಸಿನಲ್ಲಿ ಸೀತಾರಾಮ, ಅಮೃತ ಫಲಗಳು ಹಾಗೆಯೇ. ಇಂದು ತಾರತಮ್ಯ ಜ್ಞಾನ ಹುಟ್ಟಿ ಒಂದು ಉತ್ತಮ ಕಾದಂಬರಿ, ಇನ್ನೊಂದಲ್ಲ ಈ ಕಾರಣದಿಂದ ಎಂದು ಏನೇನೋ ವಿಚಿತ್ರಗಳನ್ನು ನಾವು ನುಡಿಯುತ್ತೇವೆ. ಆ ವಯಸ್ಸಿನ ಮನಸ್ಸಿಗೆ ಎಲ್ಲ ಒಂದೇ ಬಗೆಯ ಅಚ್ಚರಿಗಳು. ಅವು ಜ್ವರಗಳಂತೆ ಕಾದೇ ಕಾಯುವು, ಅವು ಇಳಿದಾಗಿ ಇಳಿಯುತ್ತವೆ. ಅವುಗಳಿಂದ ಉಂಟಾದ ರೋಮಾಂಚ ಮಾತ್ರ ಈಗಲೂ ನನ್ನ ನೆನಪಿಗೆ ಬರುತ್ತದೆ. ಓದಿರುವುದು ಪ್ರಭಾವಗೊಳಿಸಿದುದು ಒಂದೇ ಎರಡೇ. ನೆನೆಯುತ್ತಾ ಗುರುತಿಸುತ್ತಾ ಎಣಿಸುತ್ತಾ ಕುಳಿತರೆ ಇನ್ನೂ ಅರವತ್ತು ವರ್ಷ ಉಳಿಯಬೇಕಾದೀತು. ಸದ್ಯಕ್ಕೆ ಸಾಕು.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.